Hi friends, welcome back to Chethana R vlogs. ನಾನಿವತ್ತು ನಮ್ಮ ಯೂಟ್ಯೂಬಲ್ಲಿ ಯಾವ ರೀತಿ ಅನಾಲಿಟಿಕ್ಸ್ ಇರುತ್ತೆ, ಯಾವ ರೀತಿ ಇವಾಗ ಯಾರಾದರೂ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡ್ತಿರ್ತಾರೆ ಅಂದ್ಕೊಳ್ಳಿ, ಅವರಿಗೆ ಯಾವ ರೀತಿ ಟಾರ್ಗೆಟ್ಸ್ ಇರುತ್ತೆ ಅಂತ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸುಮ್ಮನೆ ನಾವು ವಿಡಿಯೋ ಹಾಕ್ತಾಯಿರ್ತೀವಿ, ನೀವು ನೋಡ್ತಾ ಇರ್ತೀರ ಅಷ್ಟೇ. ಅದ್ರ ಬಗ್ಗೆ ನಿಮಗೇನು ಗೊತ್ತಿರಲ್ಲ, ಯೂಟ್ಯೂಬ್ ಬಗ್ಗೆ ಡೀಟೇಲಾಗಿ ಏನು ಗೊತ್ತಿರಲ್ಲ. ಸೊ ಅದಕ್ಕೆ ಯಾವ ರೀತಿ ವಿಷಯಗಳೆಲ್ಲ ತಿಳ್ಕೊಂಡಿರ್ಬೇಕಂತ ನಾನು ಇವತ್ತು ಹೇಳ್ತೀನಿ. ಸೊ ಫಸ್ಟ್ನೇದಾಗಿ ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ ಮೇಲೆ ನಾವು ವಿಡಿಯೋಸ್ ಹಾಕ್ತಾ ಇರ್ತೀವಿ. ಅಂದರೆ ಸ್ಟಾರ್ಟಿಂಗು ಒಂದು 10 ವಿಡಿಯೋ ಹಾಕಿ ಬಿಟ್ಟಿರ್ತೀವಿ ಅಂದ್ಕೊಳ್ಳಿ. ಸೊ 10 ವಿಡಿಯೋ ಹಾಕಿ ಬಿಟ್ಬಿಟ್ರೆ ನಮಗೆ ವ್ಯೂಸ್ ಬರ್ತಾ ಇರುತ್ತೆ, ಅವೆಲ್ಲ ವೈರಲ್ ಆಗಿಬಿಡ್ತವೆ, ಅದರಿಂದ ಅಮೌಂಟ್ ಬರುತ್ತೆ ಅಂತ ಕೆಲವರು ತಿಳ್ಕೊಂಡಿರ್ತೀರ, ಬೇಸಿಕಲ್ಲಿ ಗೊತ್ತಿಲ್ಲದೆ ಇರೋರು. ಸೊ ಫಸ್ಟು ಸ್ಟಾರ್ಟಿಂಗಲ್ಲಿ ನಮ್ಮ ಕೆಲಸ ಏನಿರುತ್ತೆ ಅಂದರೆ, ನಾವು $10ನ ರೀಚ್ ಮಾಡಬೇಕಾಗುತ್ತೆ ಟಾರ್ಗೆಟ್ನ. ಅಂದರೆ ಫಸ್ಟು $10ಗಿಂತ ಮುಂಚೆ ಮಾನಿಟೈಸ್ ಆನ್ ಮಾಡ್ಕೋಬೇಕಾಗುತ್ತೆ. ಮಾನಿಟೈಸ್ ಆನ್ ಮಾಡ್ಕೊಳ್ಳೋದು ಅಂತಂದರೆ ಇವಾಗ 4000 ಗಂಟೆಗಳು ಅಥವಾ ಇವಾಗ 3500 ಏನೋ ರೆಡ್ಯೂಸ್ ಆಗಿದೆಯಂತೆ. ನಾವಿದ್ದಾಗ, ನಾವು ಸ್ಟಾರ್ಟಿಂಗಲ್ಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನಮಗೆ 4000 ಗಂಟೆ ವಾಚ್ ಟೈಮ್ ಇತ್ತು. ಸೊ ಆ ವಾಚ್ ಟೈಮ್ನ ಕಂಪ್ಲೀಟ್ ಮಾಡಿದ್ವಿ ನಾವು. ಮತ್ತು 1K subscribers, ಅಂದರೆ 1000 ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಬೇಕು. ಸೊ ಆ ಒಂದು ಟಾರ್ಗೆಟನ್ನು ಕೂಡ ನಾವು ಕಂಪ್ಲೀಟ್ ಮಾಡಿದ್ವಿ. ಅಂದರೆ 1000 ಸಬ್ಸ್ಕ್ರೈಬ್ ಆಗಬೇಕು ಅಂತ ಅಂದ್ಬಿಟ್ಟು ನಾವಂತೂ ನಮ್ಮ ರಿಲೇಷನ್ಸು, ಫ್ರೆಂಡ್ಸು, ಗೊತ್ತಿರೋರು, ಪರಿಚಯ ಇರೋರು, ಪರಿಚಯ ಇಲ್ಲದಿರೋರು ಎಲ್ಲರನ್ನೂ ಕೇಳಿ ಕೇಳಿ ಸಬ್ಸ್ಕ್ರೈಬ್ ಮಾಡಿ ಅಂತ ಅಂದ್ಬಿಟ್ಟು. ಅಂದರೆ ಅದು ರಾಂಗ್ ಅಂತ ಹೇಳ್ತಾರೆ. ಅಂದರೆ ಆ ರೀತಿ ನಾವು ಸುಮ್ಮನೆ ಸಬ್ಸ್ಕ್ರೈಬ್ಸ್ ಫ್ರೆಂಡ್ಸ್ ರಿಲೇಟಿವ್ಸಿಂದ ತೊಗೋಬಾರ್ದು. ಯಾಕಂದರೆ ಅವರು ಅಷ್ಟು ಅವರೇ ಸಬ್ಸ್ಕ್ರೈಬ್ ಆಗಬೇಕು. ಅಂದರೆ ನಮ್ಮ ವಿಡಿಯೋ ನೋಡಿ, ನಮ್ಮ ಮಾತಾಡೋದೆಲ್ಲ ಕೇಳಿ, ನಮ್ಮ ರೆಸಿಪೀಸ್ ಎಲ್ಲ ನೋಡಿ, ನಮ್ಮ ಇಷ್ಟ ಆಗಿ ಅವರು ನಮಗೆ ಸಬ್ಸ್ಕ್ರೈಬ್ ಆದರೆ ಅದು ಲಾಂಗ್ ಲೈಫ್ ಇರುತ್ತೆ ಸಬ್ಸ್ಕ್ರಿಪ್ಷನ್ನು. ಸೊ ರಿಲೇಟಿವ್ಸ್ ಹತ್ರ, ಫ್ರೆಂಡ್ಸ್ ಹತ್ರ, ಫ್ಯಾಮಿಲಿ ರಿಲೇಟಿವ್ಸ್ ಹತ್ರ ಎಲ್ಲ, ಬೇರೆ ಗೊತ್ತಿಲ್ಲದವರು, ಪರಿಚಯ ಇರೋರು ಎಲ್ಲರ ಹತ್ರ ಸಬ್ಸ್ಕ್ರೈಬ್ ಮಾಡಿಸೋದ್ರಿಂದ ಅವರು ನಮ್ಮ ವಿಡಿಯೋ ನೋಡ್ಬೋದು, ನೋಡ್ದೇನೂ ಇರ್ಬೋದು. ಸೊ ಅದು ಬೆನಿಫಿಟ್ ಅಷ್ಟು ಕಡಿಮೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ವಿಡಿಯೋಸ್ ಹಾಕ್ತಾ ಇರ್ತೀವಿ, ಕೆಲವರು ಇವಾಗ ಸಬ್ಸ್ಕ್ರೈಬ್ ಆಗಿರೋದಕ್ಕೋಸ್ಕರ ಅಯ್ಯೋ ನೋಡಬೇಕಲ್ಲ ಅಂತ ಒಂದು ಅರ್ಧ ಬರ್ಧ ನೋಡಿರ್ತಾರೆ ಅಂದ್ಕೊಳ್ಳಿ. ಸೊ ಆ ರೀತಿ ಅರ್ಧ ಬರ್ಧ ವಿಡಿಯೋ ನೋಡಿರೋದ್ರಿಂದ ನಮಗೆ ಲಾಸ್ ಆಗ್ತೈತೆ. ಅಂದರೆ ಈ ಕಷ್ಟಪಟ್ಟು ಒಂದು ವಿಡಿಯೋ ಮಾಡೋದು ಎಷ್ಟು ಕಷ್ಟ. ಸೊ ಆ ಒಂದು ಅವ್ರ ಅರ್ಧ ನೋಡಿ ಸ್ಕಿಪ್ ಮಾಡ್ಕೊಂಡು ಹೊರಟೋಗ್ಬಿಟ್ರೆ ನಮಗೇನಾಗುತ್ತೆ, ರೆಡ್ಯೂಸ್ ಆಗುತ್ತೆ. ಅದೇನು ಹೇಳ್ತಾರೆ, ಫುಲ್ ವಿಡಿಯೋ ವಾಚ್ ಮಾಡಿದ್ರೆ ಮಾತ್ರ ಆ ವಿಡಿಯೋಗೆ ಒಂದು ಏನು ಆ್ಯಡ್ಸ್ ಕೊಡ್ತಾರೆ ಯೂಟ್ಯೂಬವರು. ಈ ಮನಿ ಎಲ್ಲಿಂದ ಬರುತ್ತೆ ಯೂಟ್ಯೂಬರ್ಗೆ ಅಂತಂದರೆ, ಅವರು ಆ್ಯಡ್ಸಿಂದ ಮನಿನ ತೊಗೊತಾರೆ. ಅಂದರೆ ಅಡ್ವರ್ಟೈಸ್ ಮಾಡೋರ ಕಡೆಯಿಂದ ಅವರು ಮನಿನ ತೊಗೊಂಡು ನಮ್ಮ ವಿಡಿಯೋ ಮೇಲೆ ಅಡ್ವರ್ಟೈಸ್ಮೆಂಟ್ ಹಾಕ್ತಾರೆ. ಸೊ ಆ ಒಂದು ಅಡ್ವರ್ಟೈಸರ್ಸ್ ಪೇ ಮಾಡಿರೋ ಅಮೌಂಟಲ್ಲಿ ಅವರು ಕೆಲವೊಂದು ಶೇರ್ ಇಷ್ಟು ಪರ್ಸೆಂಟ್ ಅಂತ ಅಂದ್ಬಿಟ್ಟು ನಮ್ಮ ಒಂದು ವಿಡಿಯೋಗೆ ಆ್ಯಡ್ ಮಾಡ್ತಾ ಹೋಗ್ತಾರೆ. ಈಗ ಕೆಲವೊಂದು ವಿಡಿಯೋಸು, ನಮ್ಮ ವಿಡಿಯೋಸು, ಒಂದು ವಿಡಿಯೋ ವೈರಲ್ ಆಗಿದೆ, 50K ಆಗಿದೆ, ಉಪ್ಪಿನಕಾಯಿ ರೆಸಿಪಿ ವಿಡಿಯೋ. ಸೊ ಆ ವಿಡಿಯೋ ಇವಾಗ ಒಂದು $25 ಬಂದಿದೆ ಆ ವಿಡಿಯೋಗೆ. ಸೊ ಅದೇ ರೀತಿ ಕೆಲವೊಂದು ವೀಡಿಯೋಸ್ಗೆ $0.10 ಅಂತ ಬರುತ್ತೆ, ಕೆಲವೊಂದು ವೀಡಿಯೋಸ್ಗೆ $0.01 ಅಂತ. ಈಗ ನಾನು ವಿಡಿಯೋ ಮಾಡ್ತಿದ್ದೀನ, ಈ ವಿಡಿಯೋಕ್ಕೆ ಒಂದು $0.01 ಅಥವಾ $0.02 ಬಂದಿರುತ್ತೆ, ಗ್ಯಾರಂಟಿ ಬಂದಿರುತ್ತೆ ಅಷ್ಟು. ಯಾಕಂದರೆ ಅಷ್ಟು ವಿಡಿಯೋ ಒಂದು 100 ಒಳಗೆ ವ್ಯೂಸ್ ಬಂದರೆ ಅಷ್ಟಾಗಿ ಅದು ವೈರಲ್ ಆಗಿರಲ್ಲ ಅಂದರೆ ಅಷ್ಟಕ್ಕೆ ಅಷ್ಟೇ ಡಾಲರ್ಸ್ ಬರೋದು. ಸೊ ಇವಾಗ ನಮ್ಮದು ಮಾನಿಟೈಸ್ ಆನ್ ಮಾಡೋಕ್ಕೆ 4000 ವಾಚ್ ಟೈಮ್ ಕಂಪ್ಲೀಟ್ ಮಾಡಿರ್ತೀರ, 1K subscribers ಮಾಡಿರ್ತೀರ, ಮಾನಿಟೈಸ್ ಆನ್ ಆಗಿರುತ್ತೆ. ಮಾನಿಟೈಸ್ ಆನ್ ಆದಮೇಲೆ ಮಾತ್ರ ನಿಮ್ಮ ವಿಡಿಯೋಸ್ಗೆ ಅಡ್ವರ್ಟೈಸ್ಮೆಂಟ್ನ ಕೊಡ್ತಾರೆ, ಆವಾಗ ಮಾತ್ರ ನಿಮಗೆ ಡಾಲರ್ಸ್ ಆ್ಯಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಂಗೆ ಒಂದೊಂದೇ ಪಾಯಿಂಟೇ ನಾವು ತೊಗೊತಾ ಇರ್ತೀವಿ. ಆಮೇಲೆ ಆಮೇಲೆ $10 ಕಂಪ್ಲೀಟ್ ಮಾಡ್ತೀವಿ ಹಂಗಾಡಿ ಹಿಂಗಾಡಿ. ಸೊ ಹಂಗಾಗಿ ಒಂದು ಮಿನಿಮಮ್ ನಾವು ಸ್ಟಾರ್ಟಿಂಗ್ ಡೇಸಲ್ಲಿ 3 ವೀಡಿಯೋಸ್ ಡೈಲಿ ಹಾಕ್ತಾಯಿದ್ವಿ, ಯಾಕಂದರೆ ಡಾಲರ್ಸ್ ಬೇಗ ಕಂಪ್ಲೀಟ್ ಆಗಲಿ ಅಂತ ಅಂದ್ಬಿಟ್ಟು. ಸೊ $10 ಕಂಪ್ಲೀಟ್ ಆಯಿತು ನಮಗೆ. ಆವಾಗಲೇ ಫುಲ್ ಖುಷಿ. ಆ್ಯಡ್ಸೆನ್ಸಿಂದ ಪಿನ್ ಬರುತ್ತೆ, ಆವಾಗ ಆ್ಯಡ್ಸೆನ್ಸಿಂದ ಪಿನ್ ಬರುತ್ತೆ. ಸೊ ಆ ಪಿನ್ನನ್ನು ನಾವು ಆ್ಯಡ್ ಮಾಡಿ ನಮ್ಮ ಒಂದು ಬೇಸಿಕ್ ಡೀಟೇಲ್ಸ್ ಎಲ್ಲ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಆ್ಯಡ್ಸೆನ್ಸ್ ಪಿನ್ ಯಾವ ರೀತಿ ಅದು ಆ್ಯಡ್ ಮಾಡೋದು ಅಂತ, ಅದು ಪೋಸ್ಟಲ್ಲಿ ಬರುತ್ತೆ ಆ್ಯಡ್ಸೆನ್ಸ್ ಪಿನ್ನು. ಸೊ ಅದೆಲ್ಲ ಅದು ಕಾದು ಅದು ಟೈಮ್ ಬಂದ್ರೂ ಕೆಲವೊಂದು ಸರಿ ಪಿನ್ ಬಂದಿರಲ್ಲ, ಅದು ಟೈಮ್ ವೆಯ್ಟ್ ಮಾಡಿ ನಾವು ಕಾಯ್ದು ತೊಗೋಬೇಕಾಗತ್ತೆ ಪಿನ್ನು. ಮತ್ತು ಅದು ಪಿನ್ ಎಲ್ಲ ನಾವು ಫೀಡ್ ಮಾಡಿದ್ದಾದಮೇಲೆ ಮತ್ತು ನಮ್ಮ ಅಕೌಂಟೆಲ್ಲ ನೀಟಾಗಿ ನಾವು ಸೆಕ್ಯೂರ್ ಮಾಡ್ಕೋಬೇಕು, ಯೂಟ್ಯೂಬ್ ಅಕೌಂಟು. ಸೊ ಆ ರೀತಿ ಸೆಕ್ಯೂರ್ ಮಾಡಿದ್ದೆಲ್ಲ ಆದಮೇಲೆ ನಮಗೆ ಮತ್ತೆ ಟಾರ್ಗೆಟ್ ಇರೋದು $100 ಕಂಪ್ಲೀಟ್ ಮಾಡಬೇಕು. ಸೊ ಅದಂತೂ ತುಂಬಾ ಕಷ್ಟ. ಅಂದರೆ ಇವಾಗ ಕೆಲವೊಂದು ವೀಡಿಯೋಸು ಫಾಸ್ಟಾಗಿ ವೈರಲ್ ಆಗಿಬಿಡ್ತವೆ, ಕೆಲವೊಂದು ವೀಡಿಯೋಸ್ ವೈರಲ್ ಆಗಲ್ಲ. ನಾವು ಯಾವ ರೀತಿ ವೀಡಿಯೋಸ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ವೈರಲ್ ಆಗೋದು ಬಿಡೋದು. ಸೊ ಕೆಲವೊಂದು ವೀಕ್ಷಕರಿಗೆ ಲೈಕ್ ಆಗುತ್ತೆ, ಕೆಲವೊಂದು ಲೈಕ್ ಆಗಲ್ಲ, ಅವ್ರು ಸ್ಕಿಪ್ ಮಾಡಿಬಿಡ್ತಾರೆ, ಅವು ವೈರಲ್ ಆಗಲ್ಲ. ಸೊ ಹಂಗಾಗಿ ಒಟ್ಟು ವೈರಲ್ ಆಗ್ತಾ ಆಗ್ತಾ ವೀಡಿಯೋಸು ನಾವೊಂದು $50 ಕಂಪ್ಲೀಟ್ ಆಗೋಷ್ಟೊತ್ತಿಗೆ ನಮಗೆ ಒಂದು ಸ್ವಲ್ಪ ಐಡಿಯಾಸ್ ಬಂದಿರುತ್ತೆ, ಯಾವ ರೀತಿ ವೀಡಿಯೋಸ್ ಮಾಡಿದ್ರೆ ಓಡುತ್ತೆ, ಯಾವ ರೀತಿ ಮಾಡಿದ್ರೆ ಓಡಲ್ಲ ಅಂತ ಎಲ್ಲ ಐಡಿಯಾಸ್ ಬರುತ್ತೆ. ಸೊ ಆಮೇಲೆ ನಾವು $100 ಕಂಪ್ಲೀಟ್ ಮಾಡ್ತೀವಿ. ಹಾಗೋ ಈಗ ಮಾಡಿ ಅಂದರೆ ಏನೋ ಒಂದು 100 ವಿಡಿಯೋ ಹಾಕಿ ಬಿಟ್ಬಿಟ್ರೆ ನಮ್ಮದು ಗ್ಯಾರಂಟಿ ಕಂಪ್ಲೀಟ್ ಆಗಲ್ಲ. ನಾವು ಆ್ಯಕ್ಚುಲಿ ಇವಾಗ ಒಂದು ಕೆಲ್ಸಕ್ಕೆ ಹೋದರೆ ಒಂದು ಕೆಲ್ಸಕ್ಕೆ ಸೇರಿದ ಮೇಲೆ ಯಾವ ರೀತಿ ಡೈಲಿ ಆ ಕೆಲಸ ಮಾಡಿದ್ರೇ ಅಲ್ವಾ ನಮಗೆ ಇನ್ಕಮ್ ಬರೋದು. ಸೊ ಅದೇ ರೀತಿ ಯೂಟ್ಯೂಬಲ್ಲೂ ಅಷ್ಟೇ, ಅವರು ಎಷ್ಟು ಟಾರ್ಗೆಟ್ ಇರ್ತೈತೆ ಅಷ್ಟು ವೀಡಿಯೋಸ್ ನಾವು ಬಿಡ್ತಾ ಇರಬೇಕು. ಸೊ ನಾವು ಎಷ್ಟು ವೀಡಿಯೋಸ್ ಬಿಟ್ಟಷ್ಟು ನಮಗೆ ಒಳ್ಳೆಯದು, ಅಷ್ಟು ನಮಗೆ ಬೇಗ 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 ಟಾರ್ಗೆಟ್ ರೀಚ್ ಆಗಿ ಡಾಲರ್ಸ್ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ನನಗೆ ಇದುವರೆಗೂ 3 ವರ್ಷಕ್ಕೆ 8,000 8,500 ಬಂದಿದೆ. ಅಷ್ಟು ತುಂಬ ಕಡಿಮೆ ದುಡ್ಡು ಬಂದಿರೋದು ನಮಗೆ ಯೂಟ್ಯೂಬಿಂದ.
ಯಾಕಂದರೆ ಕೆಲವರು ಹಾರ್ಡ್ ವರ್ಕ್ ಮಾಡ್ತಾರೆ, ಅವರಿಗೆಲ್ಲ ಜಾಸ್ತಿ ಜಾಸ್ತಿ ಬೇಗ ಬೇಗ ಅಮೌಂಟ್ ರೀಚ್ ಆಗಿಬಿಡುತ್ತೆ. ಸೊ ನಾವು ಹಾರ್ಡ್ ವರ್ಕ್ ಮಾಡಿಲ್ಲ, ಅಷ್ಟಾಗಿ ಹಾರ್ಡ್ ವರ್ಕ್ ಮಾಡಿಲ್ಲ ನಾವು. ಯಾಕಂದರೆ ಇದರಲ್ಲಿ ತುಂಬ ವೈರಲ್ ಆಗೋದು ತುಂಬ ಮುಖ್ಯ. ಯೂಟ್ಯೂಬ್ ವೀಡಿಯೋಸು ವೈರಲ್ ಆದರೆ ಮಾತ್ರ ಅದರಿಂದ ಅಮೌಂಟು ಜಾಸ್ತಿ ಬರುತ್ತೆ. ಇವಾಗ ಒಂದು ವಿಡಿಯೋ 100K ಆಗಿದೆ ಅಂದರೆ ಅದರಿಂದ ಏನೋ ಒಂದು ಸ್ವಲ್ಪ ಅರ್ನಿಂಗ್ಸ್ ಆಗಿದೆ ಅಂತ ಅರ್ಥ. ಅದು ಬಿಟ್ಟು ಏನು 100 ವ್ಯೂಸು, 200 ವ್ಯೂಸು, 300 ವ್ಯೂಸು ಆದರೆ ಅದರಿಂದ ಅಷ್ಟಾಗಿ ಏನು ಅರ್ನಿಂಗ್ ಆಗೋಲ್ಲ. ಅದು ನೋಡಿಬಿಟ್ರೆ ಅಯ್ಯೋ ಒಂದು ದಿನಕ್ಕೆ ಒಂದು 10 ರೂಪಾಯಿ ಅರ್ನಿಂಗ್ಸ್ ಆಗ್ತಿದೆ, ಒಂದು 5 ರೂಪಾಯಿ ಅರ್ನಿಂಗ್ಸ್ ಆಗ್ತಿದೆ ಅಂದರೆ ಅಯ್ಯಪ್ಪ ಈ ಸವಾಸನೇ ಬೇಡಪ್ಪ, ಈ ವಿಡಿಯೋಸ್ ಹಾಕೋದೇ ಬೇಡಪ್ಪ, ಅದಕ್ಕಿಂತ ಬೇರೆ ಯಾವ್ದಾದ್ರು ಕೆಲಸ ಮಾಡ್ಕೊಳ್ಳೋದು ಬೆಸ್ಟು ಅಂತ ಅನಿಸುತ್ತೆ. ಅಷ್ಟು ಒಂಥರ ಬೇಜಾರಾಗ್ತಾ ಇರುತ್ತೆ. ಅಂದರೆ ಅದಕ್ಕೂ ವೆಯ್ಟ್ ಮಾಡಬೇಕು. ಬರೀ ನೀವು ಯೂಟ್ಯೂಬ್ನೇ ಮಾಡ್ಕೊತಾ ಇರ್ತೀನಿ ನಾನು ಅಂದರೆ ವೈರಲ್ ಆದರೆ ಪರವಾಗಿಲ್ಲ ವೀಡಿಯೋಸು, ಇಲ್ಲ ವೈರಲ್ ಆಗದಿರ ಸ್ವಲ್ಪ ಲೇಟ್ ಲೇಟ್ ಆದರೆ ನಾನು ಬರೀ ಯೂಟ್ಯೂಬ್ ಮಾಡ್ಕೊಂಡೇ ಇರ್ತೀನಿ ಅಂದರೆ ಲೈಫ್ ನಡೆಯಲ್ಲ. ಬರೀ ಯೂಟ್ಯೂಬ್ನೇ ನಂಬ್ಕೊಂಡು ಅದು ಡೈಲಿ ರೋಟಿಗೆ ಏನು ವರ್ಕ್ ಆಗಲ್ಲ ಯೂಟ್ಯೂಬು. ಸೊ ಡೈಲಿ ರೋಟಿಗೆ ಬೇರೆ ಏನಾದರೂ ಇಂತಜಾಮ್ ಮಾಡಿಕೊಂಡು ಏನಾದರೂ ವ್ಯವಸ್ಥೆ ಮಾಡಿಕೊಂಡು ನೀವು ಬೇರೆ ಯೂಟ್ಯೂಬನ್ನು ಸೈಡ್ ಬಿಸ್ನೆಸ್ ಥರ ಮಾಡ್ಕೋಬೋದು. ಅದು ಆಗ ಮಾತ್ರ ನಿಮಗೆ ಏನಾದರೂ ಯೂಟ್ಯೂಬಲ್ಲಿ ಅಚೀವ್ಮೆಂಟ್ ಮಾಡೋಕ್ಕೆ ಸಾಧ್ಯ. ಸೊ ನೋಡಿದ್ರಲ್ಲ, $100 ಕಂಪ್ಲೀಟ್ ಆಗಿ ಇರೋದ್ರಿಂದ ನಾನು ಇವತ್ತು ಇಷ್ಟೊಂದು ಮಾತಾಡ್ತಾಯಿದ್ದೀನಿ. ಸೊ $100 ಕಂಪ್ಲೀಟ್ ಆಗಿರೋದು ಒಂದು ಖುಷಿ. ಮತ್ತು ನಾವು ಇಷ್ಟು ದಿನ ಎಲ್ಲ ಎಷ್ಟು ಕಷ್ಟಪಟ್ಟಿದ್ದೆಲ್ಲ ಜ್ಞಾಪಕ ಬರ್ತಾಯಿದೆ. ಮತ್ತು ಅದ್ರ ಬಗ್ಗೆ ಟೆಕ್ನಿಕಲ್ವಾಗಿ ನಿಮಗೆ ತಿಳಿಸ್ಬೇಕು ಅಂತ ನನಗೆ ಇವತ್ತು ಯಾಕೋ ಅನಿಸ್ತಾಯಿತ್ತು. ಮತ್ತು ಎಡಿಟಿಂಗ್ ಬಗ್ಗೆನೂ ಸಾಕಷ್ಟಿದೆ ಯೂಟ್ಯೂಬಲ್ಲಿ ಕಲಿಯೋದು. ಎಡಿಟಿಂಗ್ ನಾವು ಎಷ್ಟು ಚೆನ್ನಾಗಿ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮ್ಮದು ವಿಡಿಯೋಸ್ ವೈರಲ್ ಆಗುತ್ತೆ. ಸೊ ಹಂಗಾಗಿ ವಿಡಿಯೋದಲ್ಲಿ ಸಾಂಗ್ಸ್ ಆ್ಯಡ್ ಮಾಡೋದ್ರಿಂದ ಕಾಪಿರೈಟ್ ಬರೋದಾಗಿರ್ಬೋದು, ಕಾಪಿರೈಟ್ ಕ್ಲೈಮ್ ಬರೋದಾಗಿರ್ಬೋದು. ಕೆಲವೊಂದು 3 ಏನೋ ಕಾಪಿರೈಟ್ ಸ್ಟ್ರೈಕ್ ಬಂದುಬಿಟ್ರೆ ನಮ್ಮ ಚಾನಲ್ನೇ ಡಿಲೀಟ್ ಮಾಡಿಬಿಡ್ತಾರೆ. ಆಮೇಲೆ ಕೆಲವೊಂದು ರೂಲ್ಸ್ ಇರುತ್ತೆ, ಯೂಟ್ಯೂಬ್ ರೂಲ್ಸ್. ಆ ರೂಲ್ಸನ್ನು ಫಾಲೋ ಮಾಡಲಿಲ್ಲ ಅಂದರೆ ನಮ್ಮ ಚಾನಲ್ಲೇ ಡಿಲೀಟ್ ಆಗೋ ಸಾಧ್ಯತೆ ಇರುತ್ತೆ. ಮತ್ತು ಕೆಲವೊಂದು ಸರಿ ಚಾನಲ್ನ ಹ್ಯಾಕ್ ಮಾಡ್ತಾರೆ, ಅಂದರೆ ನಮ್ಮ ಚಾನಲ್ನ ಕದ್ಕೊಂಡು ಬಿಡ್ತಾರೆ ಕಳ್ಳರು. ಆ ಥರನೆಲ್ಲ ಇನ್ಸಿಡೆಂಟ್ಸ್ ಎಲ್ಲ ನಡೆದಿದೆ ಯೂಟ್ಯೂಬಲ್ಲಿ. ಸೊ ಹಾಗಾಗಿ ಆದಷ್ಟು ನಾವು ಯೂಟ್ಯೂಬಲ್ಲಿ ಗ್ರೋ ಆಗಬೇಕಂದ್ರೆ ಸಾಕಷ್ಟು ಟೆಕ್ನಿಕಲ್ ವಿಷಯಗಳೆಲ್ಲ ತಿಳ್ಕೊಂಡಿರಬೇಕು. ಎಡಿಟಿಂಗ್ ಬಗ್ಗೆ ಅಂತೂ ತುಂಬ ತಿಳ್ಕೊಂಡಿರಬೇಕು. ಎಡಿಟಿಂಗ್ ನಾನು ಫಸ್ಟು ವಿಡಿಯೋ ಶಾಪಲ್ಲಿ ಎಡಿಟಿಂಗ್ ಮಾಡ್ತಾಯಿದ್ದೆ, ಆಮೇಲೆ ಇನ್ಶಾಟಲ್ಲಿ ಎಡಿಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಕೈನ್ ಮಾಸ್ಟರ್, ಕೆಲವರು ಕೈನ್ ಮಾಸ್ಟರಲ್ಲಿ ಎಡಿಟಿಂಗ್ ಮಾಡ್ತಾರೆ. ಸೊ ಕೈನ್ ಮಾಸ್ಟರಲ್ಲಿ ಎಡಿಟಿಂಗ್ ಮಾಡೋದು ನನಗೆ ಯಾಕೋ ಕಷ್ಟ ಅನ್ನಿಸ್ತು. ಸೊ ನನಗೆ ಸಿಂಪಲ್ ಅನಿಸಿದ್ದು ಇನ್ಶಾಟ್ಸ್. ನಾನು ಇನ್ಶಾಟಲ್ಲೇ ಎಡಿಟಿಂಗ್ ಮಾಡ್ತಾಯಿರೋದು ಇವಾಗ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಆದಷ್ಟು ಕಡಿಮೆ ಸಮಯದಲ್ಲಿ ನನಗೆ ಗೊತ್ತಿರೋಂಥ ಯೂಟ್ಯೂಬ್ ಬಗ್ಗೆ ಟೆಕ್ನಿಕಲ್ಲಾಗಿ ಏನು ಹೇಳ್ಬೋದು. ಯೂಟ್ಯೂಬ್ ಅಂದರೆ ಬರೀ ನಾವು ವಿಡಿಯೋ ನೋಡ್ತೀವಿ, ಎಂಟರ್ಟೈನ್ ಮಾಡ್ತೀವಿ ಅಷ್ಟೇ ಅಲ್ಲ, ಕೆಲವೊಂದು ಟೆಕ್ನಿಕಲ್ ನಾಲೆಡ್ಜು ನಿಮಗೆ ತಿಳಿಲಿ ಅಂತ ಅಂದ್ಬಿಟ್ಟು ನಾನು ಹೇಳಿದ್ದು. ಯಾಕಂದರೆ ನಮಗೆ ಬ್ಯಾಕ್ಗ್ರೌಂಡಲ್ಲಿ ನಾವೇನು ಎಡಿಟಿಂಗ್ ಮಾಡ್ತೀವಿ, ಟೆಕ್ನಿಕಲಾಗಿ ನಾವು ಏನೇನು ತಿಳ್ಕೊಂಡಿರ್ತೀವಿ ಅದೆಲ್ಲ ಕೆಲವೊಮ್ಮೆ ಮುಖ್ಯ ಆಗಿರುತ್ತೆ, ನಮಗೆ ಮುಖ್ಯ ಆಗಿರುತ್ತೆ ಯೂಟ್ಯೂಬರ್ಸಿಗೆ. ಅಂದರೆ ವಿಡಿಯೋ ನೋಡೋರ್ಗೆ ಏನು ಅಷ್ಟಾಗಿ ಇಂಪಾರ್ಟೆಂಟ್ ಅನಿಸಲ್ಲ. ಮತ್ತು ಯೂಟ್ಯೂಬ್ ಈಗ ಚಾನಲ್ ಮಾಡ್ತಾ ಇರೋರಿಗೆ ನಾನು ಹೇಳ್ತಾ ಇರೋದೇನಾದರೂ ಅನುಕೂಲ ಆಗ್ಬೋದು ಅಂದ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹೇಳಿದ್ದೆಲ್ಲ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.